ಹಾಯ್ ಹಲೋ ಸ್ನೇಹಿತರೆ, ನಿಮಗೆ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಟಿಪ್ ಟಾಪ್ ಶೋರೂಮ್ನವರು ಪಾದರಕ್ಷೆಗಳ ಮೇಳ ನಡೆಸುತ್ತಿದ್ದಾರೆ. ಡೆಲ್ಲಿ, ಆಗ್ರಾ, ಜೈಪುರ, ಕಲ್ಕತ್ತಾ, ಮುಂಬೈ, ಚೆನ್ನೈ ಪ್ರಮುಖ ನಗರಗಳಲ್ಲಿ ತಯಾರಾದ ಪಾದರಕ್ಷೆಗಳು, ಶೂಗಳು ನಿಮ್ಮ ಮುಂದೆ ಸಿಗಲಿದೆ. ಕೇವಲ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ನಾನೂರ ತೊಂಬತ್ತೊಂಬತ್ತರವರೆಗೂ ವಿನೂತನ ರೀತಿಯಲ್ಲಿ ನಿಮಗಾಗಿ ಪ್ರಾರಂಭಿಸಲಾಗಿದೆ. ಚಿಕ್ಕ ಮಕ್ಕಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಿ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ವ್ಯಾಪಾರ ನಡೆಯುತ್ತದೆ. ಒಮ್ಮೆ ಭೇಟಿ ನೀಡಿ. ಸ್ಥಳ ಆರ್ಯ ವೈಶ್ಯ ಗೀತಾ ಮಂದಿರ, ಚಂದ್ರಮೌಳೇಶ್ವರ ದೇವಸ್ಥಾನ ಹತ್ತಿರ, ವಾಸವಿ ವೃತ್ತ, ಬಂಗಾರಪೇಟೆ.
ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಲ್ಲಾ ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಭಾಷಣ ಹೊಡಿತಾರೆ. ಆದ್ರೆ ಇವತ್ತು ಕಣ್ಣಾರೆ ಇವತ್ತಿನ ದಿವಸ ಶಿಕ್ಷಣ ಇಲಾಖೆಯವರು ಸಹ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನಾವು ಮನವಿಗಳು ಕೊಟ್ಟಾದ್ಮೇಲೆ ಸ್ಥಳಕ್ಕೆ ಪರಿಶೀಲನೆಗೆ ಬಂದು ಇಲ್ಲಿ ಎರಡು ಸಲ ವರದಿ ಕಳಿಸಿದ್ದಾರೆ, ಫಸ್ಟ್ ಸಲ ಒಂದ್ಸಲ ವರದಿ ಕಳಿಸಿದ್ದರು. ಈ ಭಾಗದಲ್ಲಿ ನೋಡಿದ್ದೀವಿ, ಸುಮಾರು ಎಂಟು ಪ್ರೌಢಶಾಲೆಗಳು ಬರುತ್ತೆ, ಈ ತರ ಸುಮಾರು ಜನ ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾವ್ದು ಗಮನ ತಗೊಂಡಿಲ್ಲ.
ಅವರು ನಮಗೆ ಮನೆ ನಿವಾಸನೆ ಕೊಡಿ, ನಾವು ಐಷಾರಾಮಿ ಜೀವನ ಮಾಡಬೇಕು, ಅದಕ್ಕೆ ಸೌಕರ್ಯ ಮಾಡಿಕೊಡಿ ಅಂತ ಹೇಳಿ ನಾವೇನು ಹೋರಾಟಕ್ಕೆ ಬರಲಿಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು. ವಿಶೇಷವಾಗಿ ನಾವು ದಲಿತರಿಗೆ ಕೇಳ್ತಾ ಇಲ್ಲ, ಇಲ್ಲಿ ಇಲ್ಲಿರ್ತಕ್ಕಂಥ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಸಮುದಾಯ ಹೆಣ್ಣು ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟವನ್ನು ನಾವು ಕೈಗೆ ತಗೊಂಡಿದ್ದೀವಿ. ಸ್ವಲ್ಪ ಯೋಚನೆ ಮಾಡಬೇಕು ಇಲ್ಲಿ ಇರ್ತಕ್ಕಂಥ ನಮ್ಮ ಶಾಸಕರು. ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ಗೆ ಬರೀ ಎಂಟು ಕಿಲೋಮೀಟರ್ ಆಗುತ್ತೆ, ಕ್ಯಾಸಂಬಳ್ಳಿಯಿಂದ ಬ್ಯಾತ್ಮಂಗಳಕ್ಕೆ ಎಂಟು ಕಿಲೋಮೀಟರ್ ಆಗೋದು. ಆದ್ರೆ ರಾಜ್ಪೇಟೆ ರೋಡಲ್ಲಿ ಕೂಡ ಹೆಣ್ಣು ಮಕ್ಕಳು ಇದ್ದಾರೆ, ಕರ್ನಾಟಕ ಸೇರಿದ ಹೆಣ್ಣು ಮಕ್ಕಳು ಅವರು, ಬಡ ಹೆಣ್ಣು ಮಕ್ಕಳು ಕ್ಯಾ ರಾಜ್ಪೇಟೆ ರೋಡಲ್ಲಿ ಇದ್ದಾರೆ. ರಾಜ್
ಬಂಧುಗಳೇ, ಇವತ್ತು ನಾವು ಕ್ಯಾಸಂಬಳ್ಳಿಯಲ್ಲಿ ಒಂದು ಪಿ ಯು ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಅಂಶವನ್ನ ಮುಂದಿಟ್ಕೊಂಡು ಈ ಒಂದು ಸಭೆಯನ್ನ ಹಮ್ಮಿಕೊಂಡಿರ್ತೇವೆ. ನಮ್ಮ ಹಿರಿಯ ಮುಖಂಡರಾದಂತಹ ಸೋಮಸುಂದರ್ ರೆಡ್ಡಿ ಅವರು ಸುಮಾರು ವರ್ಷಗಳಿಂದ, ಒಂದು ಐದಾರು ವರ್ಷಗಳಿಂದ ಕ್ಯಾಸಂಬಳ್ಳಿ ಭಾಗದಲ್ಲಿ ಇರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನಕ್ಕಾಗಿ, ಒಳ್ಳೆಯ ವಿದ್ಯಾಭ್ಯಾಸಕ್ಕಾಗಿ ಇಲ್ಲೊಂದು ಪಿ ಯು ಕಾಲೇಜನ್ನ ಮಂಜೂರು ಮಾಡ್ಬೇಕಂದ್ಬಿಟ್ಟು ಸುಮಾರು ವರ್ಷಗಳಿಂದ ಅವರು ಹೋರಾಟನ ಮಾಡ್ಕೊ ಬಂದಿರ್ತಾರೆ. ಬರೀ ಏನು ಪತ್ರಗಳು ಕೊಡೋದಲ್ಲದೆ ಅವರು ಕಾಲ್ನಡಿಗೆ ಜಾಥಾಗಳನ್ನ ಮಾಡಿರ್ತಾರೆ, ಧರಣಿಗಳನ್ನ ಮಾಡಿರ್ತಾರೆ. ಡಿ ಸಿ ಇಂದ ಹಿಡಿದು, ತಹಸೀಲ್ದಾರಿಂದ ಹಿಡಿದು, ಬಿ ಒ ಇಂದ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳವರೆಗೂ ಕೂಡ ಅವರು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಕೂಡ ಅವರು ಕ್ಯಾಸಂಬಳ್ಳಿ ಭಾಗದಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಬೇಕಂತ ಮನವಿ ಪತ್ರಗಳನ್ನ ವಿಧ ವಿಧ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳ ಮುಖಾಂತರ ವೈಯಕ್ತಿಕವಾಗಿ ಅವರು ಸುಮಾರು ವರ್ಷಗಳಿಂದ ಹೋರಾಟನ ಮಾಡ್ಕೊ ಬಂದಿರ್ತಾರೆ. ಆದ್ರೂ ಕೂಡ ಇದುವರೆಗೂ ಈ ಭಾಗದಲ್ಲಿ ಒಂದು ಪಿ ಯು ಕಾಲೇಜ್ ಅನ್ನೋದು ಮಂಜೂರಾಗಿಲ್ಲ. ಯಾಕೆ ಪಿ ಯು ಕಾಲೇಜ್ ಇಲ್ಲಿ?
ಇವತ್ತೇ ಪತ್ರಿಕಾ ಹೇಳಿಕೆ ನೀಡುತ್ತಿರುವ ಉದ್ದೇಶ ಏನಂದ್ರೆ, ರಾಜ್ಯಕ್ಕೆ ಪ್ರಥಮವಾಗಿ ಮುಖ್ಯಮಂತ್ರಿ ಆಯ್ಕೆ ಆಗಿರುವಂತಹ ಏನ್ ಕ್ಯಾಸಂಬಳ್ಳಿಯಲ್ಲಿ ಏನ್ ಪಿ ಯು ಕಾಲೇಜ್ ಸ್ಥಾಪನೆ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಎರಡು ಮೂರು ವರ್ಷಗಳಿಂದ ಏನ್ ಆರ್ ಟಿ ಎ ಮುಖಂಡ ಆದಂತ ಸೋಮಶೇಖರ್ ರೆಡ್ಡಿ ಅನ್ನೋರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಜಕ್ಕೂ ಇದು ಖುಷಿ ಕೊಡುವಂತ ವಿಚಾರ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋ ಮಾತು, ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಕ್ಯಾಸಂಬಳ್ಳಿಯಲ್ಲಿ ಪಿ ಯು ಕಾಲೇಜ್ನ ಮಂಜೂರು ಮಾಡ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ಏನು ಎಲ್ಲ ದಲಿತ ಸಂಘಟನೆ ಮುಖಂಡರಾಗಿರ್ಬೋದು, ಪ್ರಗತಿಪರ ಸಂಘಟನೆ ಮುಖಂಡರು ಕೂಡ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಏನು ಹತ್ತು ದಿನದಲ್ಲಿ ಈ ಕಾಲೇಜನ್ನ ಏನು ಮಂಜೂರು ಮಾಡಿಲ್ಲ ಅಂದ್ರೆ ಬೃಹತ್ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಎಲ್ಲ ದಲಿತ ಸಂಘಟನೆ ಮುಖಂಡರು ಆಗಿರ್ಬೋದು, ಪ್ರಗತಿಪರ ಸಂಘಟನೆ ಮುಖಂಡರು ಎಲ್ಲ ಸಹ ತೀರ್ಮಾನ ಮಾಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಏನು ಕೂಡಲೇ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು ಕೂಡಲೇ ಇಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲರೂ ಸಹ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತಿನ ದಿವಸ ಏನಂದ್ರೆ ಈ ಭಾಗದಲ್ಲಿ ನಾವು ನೋಡಿದ್ದೀವಿ, ನಾವು ಇದೇ ಕ್ಯಾಸಂಬಳ್ಳಿಯಲ್ಲಿ ಓದಿದ್ದೀವಿ. ನಮ್ಗಾಗಿರುವ ಅನುಭವ ನನಗೆ ಸುಮಾರು ಎಪ್ಪತ್ತು ವರ್ಷಗಳು ನಡೀತಾ ಇದೆ. ಏನಂದ್ರೆ ಎಷ್ಟೋ ಜನ ಪಿ ಯು ಕಾಲೇಜ್ ಇಲ್ಲದೆ ನಿಂತೋಗಿದ್ದಾರೆ. ಮಕ್ಕಳು ಗಂಡು ಮಕ್ಕಳೆಲ್ಲ ಹೋಗಿ ಕೂಲಿ ಕೆಲಸ ಹೋಗಿದ್ದಾರೆ, ಹೆಣ್ಣು ಮಕ್ಕಳಿಗೂ ಅಲ್ಲಿ ಇಲ್ಲಿ ಹೋಗಿ ಮತ್ತೆ ಕೆಲಸ ಮದುವೆ ಮಾಡಿ ಕಳಿಸಿದ್ದಾರೆ. ಇದೆಲ್ಲ ನೋಡಿ ಸುಮಾರು ನಾವು ಹಳ್ಳಿ ಹಳ್ಳಿಗಳೆಲ್ಲ ಸುತ್ತಾಡಿ ಒಂದು ಅರವತ್ತು ಐವತ್ತು ಹಳ್ಳಿಗಳೆಲ್ಲ ಸುತ್ತಾಡಿ ಸರ್ಕಾರಕ್ಕೆ ವರದಿ ಕಳಿಸಿದ್ದೀವಿ. ಗ್ರಾಮ ಆರು ಗ್ರಾಮ ಪಂಚಾಯತಿಗಳ ಅಧ್ಯಕ್ಷ ಕಡೆಯಿಂದ ನಾವು ಅದೇ ಮನೆಗಳು ಕೊಟ್ಟಿದ್ದೀವಿ. ಜನಪರ ಸಂಘಟನೆಗಳು ಮತ್ತೆ ದಲಿತ ಸಂಘಟನೆಗಳು ಸೇರಿ ಕೂಡ ನಾವು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಸರ್ಕಾರಗಳು ಯಾವುದೇ ಸರ್ಕಾರ ಇರ್ಲಿ ನಮ್ಗೆ ಇದಿಲ್ಲ. ಏನಂದ್ರೆ ಈ ಎಲ್ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಲ್ಲಾ ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಭಾಷಣ ಹೊಡಿತಾರೆ. ಆದ್ರೆ ಇವತ್ತು ಕಣ್ಣಾರೆ ಇವತ್ತಿನ ದಿವಸ ಶಿಕ್ಷಣ ಇಲಾಖೆಯವರು ಸಹ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನಾವು ಮನವಿಗಳು ಕೊಟ್ಟಾದ್ಮೇಲೆ ಸ್ಥಳಕ್ಕೆ ಪರಿಶೀಲನೆಗೆ ಬಂದು ಇಲ್ಲಿ ಎರಡು ಸಲ ವರದಿ ಕಳಿಸಿದ್ದಾರೆ, ಫಸ್ಟ್ ಸಲ ಒಂದ್ಸಲ ವರದಿ ಕಳಿಸಿದ್ದರು. ಈ ಭಾಗದಲ್ಲಿ ನೋಡಿದ್ದೀವಿ, ಸುಮಾರು ಎಂಟು ಪ್ರೌಢಶಾಲೆಗಳು ಬರುತ್ತೆ, ಈ ತರ ಸುಮಾರು ಜನ ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾವ್ದು ಗಮನ ತಗೊಂಡಿಲ್ಲ. ಎರಡನೇ ಸಲ ಕೂಡ ನಾವೆಲ್ಲ ಪ್ರೆಷರ್ ಮಾಡಿ ಬಿ ಒ ಸಾಹೇಬರು, ಡಿ ಡಿ ಪೈನವರು ಎಲ್ಲರೂ ಸಹ ನಾವು ಇನ್ನೊಂದ್ಸಲ ಭೇಟಿ ಮಾಡಿ ಅವ್ರು ಕೂಡ ಒಂದು ವರದಿ ಕಳಿಸಿದ್ದಾರೆ. ಅವರು ಕೂಡ ನಮ್ಗೆ ಸರ್ಕಾರಕ್ಕೆ ವರದಿ ಕಳಿಸಿದ್ದಾರೆ. ಮೂರನೆಯದು, ಹನ್ನೆರಡುವರೆ ಎಕರೆ ಜಮೀನು ಮಂಜೂರಾಗಿದೆ, ಈ ಭಾಗದಲ್ಲಿ ಸುಮಾರು ಅನ್ಯಾಯ ಆಗಿದೆ. ಆದ್ರಿಂದ ನೀವು ಸರ್ಕಾರ ಈ ವರ್ಷನೇ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲಿ ಕಾಲೇಜು ಪ್ರಾರಂಭ ಮಾಡಬೇಕಂತ ಅನುಮೋದನೆ ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಉಪನಿರ್ದೇಶಕರು ವರದಿ ಕಳಿಸಿದ್ದಾರೆ. ಸರ್ಕಾರಗಳು ಯಾಕೆ ಇದನ್ನು ಮಾಡ್ತಾ ಇಲ್ಲ? ಆದ್ದರಿಂದ ನಮ್ಮ ಎಚ್ ಎಂ ಮಂಜುನಾಥ್ ಅವರು ಕ್ಯಾಸಂಬಳ್ಳಿ ಅವರು ಅವರು ಸಹ ಈ ಭಾಗದಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿದೆ, ಆದ್ದರಿಂದ ನಾವು ಮೂರು ರೂಮ್ ಕೊಡ್ತೀವಿ ಸದ್ಯಕ್ಕೆ, ನೀವು ಪ್ರಾರಂಭ ಮಾಡಿ. ಸರ್ಕಾರಗಳು ಹನ್ನೆರಡುವರೆ ಎಕರೆ ಮಂಜೂರಾದ್ರೆ ಕೂಡ ಸರ್ಕಾರ ಅದು ನಿಧಾನವಾಗಿ ನಡೆಯುತ್ತೆ, ನಾವು ಮೂರು ರೂಮ್ ಕೊಡ್ತೀವಿ ಅಂತ ಹೇಳಿ ಕೂಡ.
ಆದರೆ ಹೆಣ್ಣು ಮಕ್ಕಳಿಗೆ ಮತ್ತು ಬಡವರಿಗೆ ಏನು ಮಾಡಬೇಕು, ಯಾವ ಒಂದು ಒಂದು ಸುಸಜ್ಜಿತ.
ವಾದಂತ ಒಂದು ವಿದ್ಯಾಭ್ಯಾಸ ಮಾಡಬೇಕು, ಆ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು, ನನ್ನಂತ ಒಂದು ಹೆಣ್ಣು ಮಕ್ಕಳು ನಮ್ಮ ಹೆಣ್ಣು ಮಕ್ಕಳು ಅಂತೇಳಿ ಆ P U G college P U college ಇಲ್ಲಿ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಳ್ಳೇಬೇಕು. ಮಾನ್ಯ ಈಗಿನ ಶಾಸಕರು ವಿಧಾನಸೌಧದಾಗಲಿ, ಅವ್ರ ವಿಧಾನ ಪರಿಷತ್ತಾಗಲಿ ಮತ್ತು ಎಲ್ಲೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳ ಧ್ವನಿ ಎತ್ತಬೇಕಂತೇಳಿ ಇವತ್ತು ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀನಿ.
ವಿಧ ವಿಧ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳ ಮುಖಾಂತರ ವೈಯಕ್ತಿಕವಾಗಿ ಅವರು ಸುಮಾರು ವರ್ಷಗಳಿಂದ ಹೋರಾಟನ ಮಾಡ್ಕೊ ಬಂದಿರ್ತಾರೆ. ಆದ್ರೂ ಕೂಡ ಇದುವರೆಗೂ ಈ ಭಾಗದಲ್ಲಿ ಒಂದು ಪಿ ಯು ಕಾಲೇಜ್ ಅನ್ನೋದು ಮಂಜೂರಾಗಿಲ್ಲ. ಯಾಕೆ ಪಿ ಯು ಕಾಲೇಜ್ ಇಲ್ಲಿ ಮಂಜೂರು ಮಾಡ್ಬೇಕಂತ ಕೇಳ್ತಾ ಇದ್ದಾರೆ ಅಂತಂದ್ರೆ, ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಸುಮಾರು ಎಂಟು ಪ್ರೌಢಶಾಲೆಗಳಿದೆ. ಎಂಟು ಪ್ರೌಢಶಾಲೆಗಳಲ್ಲಿ ಕ್ಯಾಸಂಬಳ್ಳಿ ಒಂದು ಪ್ರೌಢಶಾಲೆಯಲ್ಲಿ ಮಾತ್ರನೇ ಸುಮಾರು ಇನ್ನೂರ ಎಂಬತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಎಸ್ ಎಲ್ ಸಿ ಇಂದ ತೇರ್ಗಡೆ ಆಗ್ತಾ ಇದ್ದಾರೆ. ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಪಿ ಯು ನಾವು ಪದವಿ ಶಿಕ್ಷಣವನ್ನ ಪಡಿಬೇಕಂತಂದ್ರೆ ಅವರು ಇಲ್ಲಿಂದ ಕೆ ಜಿ ಎಫ್ ಹೋಗ್ಬೇಕು, ಅಥವಾ ಗ್ರಾಮೀಣ ಭಾಗದಲ್ಲೇ ನೋಡಿದ್ರೆ ಸುಂದರಪಾಳ್ಯಕ್ಕೆ ಹೋಗ್ಬೇಕು. ಸುಂದರಪಾಳ್ಯಕ್ಕೆ ಇಲ್ಲಿಂದ ಹೋಗ್ಬೇಕಂತಂದ್ರೆ ಕ್ಯಾಸಂಬಳ್ಳಿಯಿಂದ ಬೇತ್ಮಂಗಳಿಗೆ ಬಂದು ಬೇತ್ಮಂಗಳಿಂದ ಮತ್ತೊಂದು ಬಸ್ಸನ್ನ ಬದಲಾವಣೆ ಮಾಡ್ಕೊಂಡು ಹೋಗಿರುವಂತ ಪರಿಸ್ಥಿತಿ ಇದೆ. ಆದ್ರೆ ಈ ಕ್ಯಾಸಂಬಳ್ಳಿ ಅನ್ನೋದು ಇಡೀ ರಾಜ್ಯದಲ್ಲೇ ಒಂದು ಹೆಸರನ್ನ ಪಡ್ಕೊಂಡಿರುವಂತ ಇದು ಭೂಮಿಯಾಗಿದೆ. ಇಡೀ ಕರ್ನಾಟಕಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಕೆ ಸಿ ರೆಡ್ಡಿ ಅವರು ಹುಟ್ಟಿದಂತ ಜನ್ಮಸ್ಥಳವಾಗಿದೆ. ಇವತ್ತು ಒಬ್ಬ ಮುಖ್ಯಮಂತ್ರಿಯ ಜನ್ಮಸ್ಥಳದಲ್ಲಿ ಮೂಲಭೂತ ಒಂದು ಹಕ್ಕುಗಳು ಸೌಲಭ್ಯಗಳು ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಏನು ಭಾಗ ಎಲ್ಲ ಒಂದು ಕಡೆ ಕಡೆಗಣನೆಗೆ ಒಳಪಡ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನಿಸಬಹುದು. ಒಂದು ಮುಖ್ಯಮಂತ್ರಿಯನ್ನ ಕೊಟ್ಟಂತ ಈ ಕ್ಷೇತ್ರದಲ್ಲಿ ಒಂದು ಪಿ ಯು ಕಾಲೇಜ್ಗೋಸ್ಕರ ಸುಮಾರು ವರ್ಷಾನುಗಟ್ಲೆ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಗಳಿಗೆ ಕಣ್ಣು ಕಿವಿ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಇಡೀ ಇನ್ನು ಕ್ಯಾಸಂಬಳ್ಳಿಯಿಂದ ಕೆಜಿಎಫ್ ಕಾಲ್ನಡಿಗೆ ಮುಖಾಂತರ ಪಾಪ ಸೋಮಸುಂದರ ರೆಡ್ಡಿ ಅವ್ರನ್ನ ನೀವು ನೋಡಿದ್ರೆ ಅವರು ಹಿರಿಯ ಜೀವಿಗಳು, ಸುಮಾರು ಒಂದು ಅರವತ್ತು ವರ್ಷ ಆಗಿರುತ್ತೆ. ಅವರು ಈ ಒಂದು ವಿಚಾರವನ್ನು ಇಟ್ಕೊಂಡು ವರ್ಷಾನುಗಟ್ಲೆ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅವರ ವೈಯಕ್ತಿಕ ಲಾಭಕ್ಕಲ್ಲ, ಈ ಭಾಗದ ಒಂದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಅವರು ಈ ಹೋರಾಟನ ಮಾಡ್ತಾ ಇರೋದು. ಇದು ಒಂದು ಸಾಮಾಜಿಕ ಕಳಕಳಿಯ ವಿಚಾರವಾಗಿದೆ. ಈ ವಿಚಾರವಾಗಿ ಮೊನ್ನೆ ಶಾಸಕರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ, ಮೊನ್ನೆ ಸಂಸದರು ಕೊಟ್ಟಿದ್ದಾರೆ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ, ಮೊನ್ನೆ ಇಲಾಖೆ ಶಿಕ್ಷಣ ಇಲಾಖೆ ಸಚಿವರಿಗೂ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಯಾವುದೇ ಪತ್ರಗಳನ್ನ ಕೊಟ್ಟರು ಕೂಡ ಇದುವರೆಗೂ ಇಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಿಲ್ಲ. ಆ ವಿಚಾರವಾಗಿ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಗಮನಕ್ಕೆ ತಂದಾಗ ನಾವು ಒಂದಷ್ಟು ಸಭೆಗಳನ್ನ ಮಾಡಿ ಕೊನೆಯದಾಗಿ ಈ ದಿನ ನಾವು ಈ ಪತ್ರಿಕೆ ಹೇಳಿಕೆಯನ್ನ ಮಾಡ್ತಾ ಇರೋದೇನಂತಂದ್ರೆ, ಇದೇ ಕೊನೆಯ ನಮ್ಮ ಒಂದು ಸಭೆ ಮತ್ತು ಮನವಿ ಆಗಿರುತ್ತೆ. ಇದನ್ನ ಬಿಟ್ಟು ಮುಂದೆ ನಾವು ಹೋಗೋದಾದ್ರೆ ನೇರವಾಗಿ ನಾವು ಅನಿರ್ದಿಷ್ಟ ಧರಣಿ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅನ್ನೋದನ್ನ ಈ ಮುಖಾಂತರ ಮಾಧ್ಯಮದ ಮುಖಾಂತರ ನಾವು ಮಾನ್ಯ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಿಗಾಗಿರ್ಬೋದು ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಒಂದು ಸಾಮಾಜಿಕ ಸಾರಿ ಏನು P U college P U college ಮಂಜೂರಾತಿ ಹೋರಾಟ ಸಮಿತಿ ವತಿಯಿಂದ ನಾವು ಈಗಾಗಲೇ ಸಭೆಯನ್ನ ಮಾಡಿ ಒಂದು ತೀರ್ಮಾನ ಕೈಗೊಂಡಿರ್ತೇವೆ. ಆ ತೀರ್ಮಾನದ ಪ್ರಕಾರ ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ನಮಗೆ ಯಾವುದೇ ಒಂದು ಸ್ಪಂದನೆ ನೀಡಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಒಂದು ಪ್ರತಿಭಟನೆಯನ್ನು ಅನಿರ್ದಿಷ್ಟ ಕಾಲ ನಾವು ಮಾಡಲಿಕ್ಕೆ ನಾವೆಲ್ಲ ಕೂಡ ಸಮಿತಿ ಮುಖಾಂತರ ಒಂದು ತೀರ್ಮಾನವನ್ನ ಕೈಗೊಂಡಿರ್ತೇವೆ. ಆ ತೀರ್ಮಾನದಂತೆ ಇವತ್ತು ನಮಗೆ ಎಲ್ಲಾ ರೀತಿಯ ಸಂಘಟನೆಗಳು, ದಲಿತ ಪರ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಾಹಿತಿ ಹಕ್ಕು ಸಂಘಟನೆಗಳಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲಾ ಸಂಘಟನೆಗಳು ಕೂಡ ಈ ದಿನ ನಮಗೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡಿ ಇಷ್ಟು ಜನ ಇಲ್ಲಿ ಸೇರ್ತೆ ಸೇರಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಏನು ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಸ್ಪಂದನೆ ಮಾಡದಿದ್ದಲ್ಲಿ ನಾವು ಹೋರಾಟವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುವುದಾಗಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರವಾಗಿ ನಾವು ತಿಳಿಸ್ಬೇಕಂದ್ರೆ ಇದೇ ವಿಚಾರವನ್ನ ಇಟ್ಕೊ ಇಟ್ಕೊಂಡು ಮುಂದಿಟ್ಕೊಂಡು ನೀವೆಲ್ಲ ಕೂಡ ಗಮನಿಸಬಹುದು. ಇಲ್ಲಿ ನೋಡಿ ಅನ್ನೋ ಒಂದು ನಿಮಿಷ ಇಟ್ಕೊಳ್ಳಿ. ತತ್ವದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊ ಬಂದಿರುವಂತ ಒಂದು ಪತ್ರಿಕಾ ಹೇಳಿಕೆಗಳು, ಅವತ್ತಿಂದ ಕೂಡ ಅವ್ರು ಏನೆಲ್ಲ ಹೋರಾಟಗಳು ಮಾಡಿದೆ ಅದೆಲ್ಲ ಕೂಡ ಪತ್ರಿಕೆಗಳು ಬಂದಿದೆ ನೋಡಿ. ಇದು ಕ್ಯಾಸಂಬಳ್ಳಿ ಪಿ ಯು ಕಾಲೇಜು ಮಂಜೂರು ಮಾಡಲು ಒತ್ತಾಯ ಮಾಡಿರುವಂತದ್ದು. ಸುಮಾರು ಈ ರೀತಿ ಹೋರಾಟಗಳನ್ನ ಅವ್ರು ಮಾಡ್ಕೊ ಬಂದಿರ್ತಾರೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ಸ್ಪಂದನೆ ಇದುವರೆಗೂ ಸಿಕ್ಕಿಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಹೇಳ್ಬೇಕಂತಂದ್ರೆ, ಬರೀ ಭೂಮಿಯನ್ನ ಮಾತ್ರ ಹನ್ನೆರಡು ಎಕರೆ ಭೂಮಿಯನ್ನ ಕಾಲೇಜಿಗೆ ಮತ್ತೆ ಶಾಲೆಗಂತ ಮಂಜೂರು ಮಾಡಿರ್ತಾರೆ. ಮಂಜೂರು ಮಾಡಿದ ಬರೀ ಭೂಮಿಯನ್ನ ಮಂಜೂರು ಮಾಡಿದರೆ ಅದ್ರ ಕಾಲೇಜನ್ನ ಮಂಜೂರು ಮಾಡಿಲ್ಲ. ಆ ಭೂಮಿ ಕೂಡ ಹನ್ನೆರಡು ಎಕರೆ ಭೂಮಿಯಲ್ಲಿ ನಾಲ್ಕು ಎಕರೆ ಭೂಮಿ ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ನಮ್ಮ ಹಿರಿಯ ನಾಯಕರಾದಂತ ಸೋಮಸುಂದರ್ ರೆಡ್ಡಿ ಅವರು ಹಲವಾರು ರೀತಿಯಲ್ಲಿ ಏನ್ ತಹಸೀಲ್ದಾರ್ ಅವ್ರಿಗಿರ್ಬೋದು, ಬಿ ಅವ್ರು ಇರ್ಬೋದು, ಎಲ್ರಿಗೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡು ಒತ್ತುವರಿಯನ್ನ ತೆರವುಗೊಳಿಸಿ ದಯವಿಟ್ಟು ಪಿ ಯು ಕಾಲೇಜನ್ನ ಮಂಜೂರು ಮಾಡಿಕೊಡಿ ಅಂತ. ಆದ್ರೆ ಇದುವರೆಗೆ ಒತ್ತುವರಿಯನ್ನು ಕೂಡ ತೆರವುಗೊಳಿಸದೇ ಇರೋದು ನಿಜಕ್ಕೂ ಕೂಡ ಇದು ಖಂಡನೀಯ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ನಾವೇನು ಹತ್ತು ದಿನಗಳು ಸಾರಿ ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಏನು ನಮ್ಮ ಪಿ ಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿ ಏನು ನಾವು ಸ ಕಾಲಾವಕಾಶವನ್ನ ನೀಡ್ತಾ ಇದ್ದೇವೆ. ಈ ಕಾಲಾವಧಿ ಒಳಗೆ ನಮಗೆ ಯಾವುದೊಂದು ಉತ್ತದಿದ್ದಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ.
ತಾಯಿ ಹೃದಯದನ್ನ ನಮ್ಮ ಶಾಸಕರು ನೋಡಬೇಕು. ಹೆಣ್ಣು ಮಕ್ಕಳ ಜೀವನ ಇದು. ಹೆಣ್ಣು ಮಕ್ಕಳು ಈ ದೇಶದ ಅತಿ ದೊಡ್ಡ ಶಕ್ತಿಯಾಗಿರ್ತಕ್ಕಂಥವ್ರು. ಈ ದೇಶದಲ್ಲಿ ತಾಯಿ ಮಣ್ಣು, ತಾಯಿ ಭೂಮಿ, ತಾಯಿ ಭಾಷೆ ಅಂತ ಎಲ್ಲ ಪ್ರತಿಯೊಂದಕ್ಕೂ ಹೆಣ್ಣು ಮಕ್ಕಳಿಗೆ ಇಂಪಾರ್ಟೆಂಟ್ ಕೊಡ್ತಕ್ಕಂಥ ಈ ಭೂಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ಕೆ ಅವಕಾಶ ಮಾಡಿಕೊಡದೆ ಇರೋದು ದುರಂತ. ಹಂಗಾಗಿ ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ಈ ಈ ಈ ವಿಚಾರದಲ್ಲಿ ಯಾರ ಹತ್ರನೂ ನಾವು ಯಾರು ಕೂಡ ಕಾಂಪ್ರಮೈಸ್ಗಂತೂ ಆಗೋದಿಲ್ಲ. ಇದು ಈ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಖಂಡಿತ ಪಿ ಯು ಕಾಲೇಜ್ ಬೇಕೇ ಬೇಕು. ಖಾಸಗಿ ಕಾಲೇಜ್ಗಳು ಸಂದು ಸಂದಿಗಾಗ್ಬಿಟ್ಟಿದೆ. ಇದನ್ನ ಖಾಸಗಿ ಕಾಲೇಜಿನವರು ಪಿ ಯು ಸರ್ಕಾರದ ಕಾಲೇಜುಗಳು ಬಂದ್ರೆ ಅವರಿಗೆ ಇನ್ಕಮ್ ಕಡಿಮೆ ಆಗುತ್ತೆ, ಬೇರೆ ಏನು ಉದ್ದೇಶ ಇಲ್ಲ. ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಒಂದು ಒಳ್ಳೆ ಸರ್ಕಾರದ ಪಿ ಯು ಕಾಲೇಜ್ ಬಂದ್ಬಿಟ್ರೆ ಇಲ್ಲಿ ಸುತ್ತಮುತ್ತ ಊರುಗಳಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಕಾಲೇಜ್ಗಳಲ್ಲಿ ಬರ್ತಕ್ಕಂಥ ಇನ್ಕಮ್ ಸೋರ್ಸ್ ಕಡಿಮೆ ಆಗುತ್ತನ್ನೋ ಉದ್ದೇಶದಿಂದ ಯಾರೋ ಇಲ್ಲಿ ಇರ್ತಕ್ಕಂಥ ಕೆಲವರೆಲ್ಲ ಸೇರ್ಕೊಂಡು ಇದನ್ನ ತಡೆ ಮಾಡ್ತಾ ಇದ್ದಾರಂತೆ ನಮ್ಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಮಾನ್ಯ ಶಾಸಕರ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ, ನೀವು ಯಾರಿಗೆ ಏನಾದ್ರೂ ಮಾಡಕ್ ಹೋಗಿ ಏ ಈ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ವಿಚಾರದಲ್ಲಿ ದಯವಿಟ್ಟು ನಮ್ಮ ಪರ ನಿಲ್ಬೇಕು. ಆ ಹೋರಾಟದಲ್ಲಿ ನಿಮ್ ನೀವು ಖಂಡಿತ ಬಂದು ಈ ವಿಚಾರವನ್ನ ಬಗೆಹರಿಸಕ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ. ನಾವು ಸುಮ್ಮನೆ ಹೇಳ್ಬೋದು, ಅವ್ರು ಬಂದ್ ಮಾಡ್ತಾರೆ, ಇವ್ರು ಬಂದ್ ಮಾಡ್ತಾರೆ. ನಾವು ಓಟ್ ಹಾಕಿರೋದು ನಿಮಗೆ. ಈ ಭಾಗದಲ್ಲಿ, ಈ ಕೆ ಜಿ ಎಫ್ ಭಾಗದ ತಾಲೂಕಲ್ಲಿ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೆಣ್ಣು ಮಕ್ಕಳು ಬಂದ್ರೆ ತಾಯಿ ಗುಣದಿಂದ ಈ ಈ ತಾಲೂಕನ್ನ ಕಾಪಾಡ್ತೀರಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನ ಪಕ್ಕಕ್ಕಿಟ್ಟು ನಿಮ್ಗೆ ಓಟ್ ಹಾಕಿದ್ದೀವಿ. ಹಂಗಾಗಿ ಬೇರೆ ಯಾರು ಯಾವ ತರ ಓಟ್ ಹಾಕಿದ್ರೋ ಗೊತ್ತಿಲ್ಲ, ದಲಿತ ಸಂಘಟನೆದವರು ಪ್ರಾಮಾಣಿಕವಾಗಿ ನಿಮ್ಗೆ ಓಟ್ ಹಾಕಿದ್ದಾರೆ, ಯಾವ್ದಕ್ಕೂ ಆಸೆ ಪಡೆದ ಓಟ್ ಹಾಕಿದ್ದಾರೆ. ಹಂಗಾಗಿ ನೀವು ನಮ್ಮ ಹೋರಾಟಕ್ಕೆ ಗೌರವ ಕೊಟ್ಟು ದಯವಿಟ್ಟು ಪಿ ಯು ಕಾಲೇಜ್ ಬರಕ್ಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ರೆ ನಿಮ್ಮ ಹೆಸರು ಇಲ್ಲಿ ಉಳಿತದೆ. ಹೆಂಗೆ ನಮ್ಮ ಕ್ಯಾಸಬಲ್ಲಿ ಅಂತ ಹೇಳಿದ್ರೆ ಕೆ ಸಿ ರೆಡ್ಡಿ ಹೆಸರು ಬರ್ತದೋ ಅದೇ ರೀತಿ ಈ ಕಾಲೇಜು ಹೆಸರು ಬಂದ್ರೆ ತಮ್ಮ ಹೆಸರು ಬರಬೇಕು. ಆ ತರ ತಾವು ಹೆಸರು ಗಳಿಸ್ಕೋಬೇಕಂತೇಳಿ ನಮ್ಮ ಮನವಿ ಇದೆ, ನಮ್ಮ ಆಸೆ ಇದೆ. ಹಂಗಾಗಿ ಮೇಡಮ್ ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದ್ಸಾರಿ ತನ್ನ ನನ್ನ ಹತ್ರ ಕೂಡ ಹೇಳಿದ್ರಿ, ನಾ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಅದು ಅಲ್ಲಿಕ್ಕೆ ನಿಂತಿದೆ. ದಯವಿಟ್ಟು ಮತ್ತೆ ನಾವು ಜ್ಞಾಪಕ ಮಾಡ್ತಾ ಇದ್ದೀವಿ, ಹತ್ತು ದಿವಸ ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ನೀವು ಏನಾದ್ರೂ ಒಂದು ತೀರ್ಮಾನ ಮಾಡ್ಕೋಬೇಕು. ಇಲ್ಲದೋದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಇಲ್ಲಿ ಇದೇ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ, ಬರೀ ದಲಿತ ಸಂಘಟನೆಗಳು ಮಾತ್ರ ಅಲ್ಲ, ಯಾರು ಪ್ರಗತಿಪರ ಸಂಘಟನೆಗಳಿದೆಯೋ, ಕನ್ನಡ ಪರ ಸಂಘಟನೆಗಳಿದೆಯೋ, ರೈತ ಪರ ಸಂಘಟನೆಗಳಿದೆಯೋ, ಈ ದೇಶದ ಮೇಲೆ ಪ್ರೇಮ ಇಟ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಮನೆ ಮನೆಗೆ ಹೋಗಿ ಮಾತನಾಡಿ ನಾವು ಹೋರಾಟಕ್ಕೆ ಕರೆ ತರತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಅವಕಾಶ ಕೊಟ್ಟ ನಿಮ್ಮ ಎಲ್ಲ.